Hi, good morning, welcome back to my YouTube channel.
കൊഞ്ചിക്കോ മുന്തിരി മുത്തൊളി.
Morning morning vlog start ಮಾಡ್ತಿದ್ದೀವಿ ಇವತ್ತು ಬೆಳಗ್ಗೆ ಬೆಳಗ್ಗೆ ನಾಲ್ಕು ಗಂಟೆಗೆ. ಗೈಸ್, ಆ್ಯಕ್ಚುಲಿ ಅಮೃತ ಅವ್ರ ಮನೆಗೆ ಬಂದಿದ್ವಿ ನಾವು, ಒಂದು ಹೋಮ ಇದೆ, ಪೂಜೆ ಇದೆ ಅಂತ ಹೇಳಿ. ಸೊ I thought ಒಂದು ರ್ಯಾಂಡಮ್ vlog ಮಾಡೋಣ, ಇವತ್ತಿನ ದಿನ ಏನೇನು ಮಾಡ್ತೀವಿ, ಎಲ್ಲಿಗೆ ಹೋಗ್ತೀವಿ ಏನು ಅಂತ ಹೇಳಿ ನಿಮಗೆ ತೋರ್ಸೋಣ ಅಂತ ಅಂದ್ಕೊಂಡು ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಸದ್ಯಕ್ಕೆ ಲೇಟ್ ಆಗಿದೆ, ನಾವು ಮೂವರೇ ಇಲ್ಲಿರೋದು, ಎಲ್ಲರೂ ಪೂಜೆಗೆ ಹೋಗಿದ್ದಾರೆ. ಅಲ್ಲಿ ಹೋಗಿ ವಿಡಿಯೋ ಕಂಟಿನ್ಯೂ. ಇನ್ನೂ ಬೆಳಗ್ಗೆ ಆಗಿಲ್ಲ, ನಾಲ್ಕು ಗಂಟೆ ಟೈಮು. ಸೊ ಇಲ್ಲಿಂದ ಇನ್ನೊಂದು ಸ್ವಲ್ಪ ಮುಂದೆ ಅವ್ರ ಅಂಗಡಿ ಇರೋದು. ಅಂಗಡೀಲಿ ಆ್ಯಕ್ಚುಲಿ ಪೂಜೆ ನಡೀತಿರೋದು. ಇವಾಗ ಅಲ್ಲಿಗೆ ಹೋಗ್ಬೇಕು ನಾವು. ಈ ಹುಡುಗಿರು ಇನ್ನೂ ರೆಡಿ ಆಗಿಲ್ಲ. ಚಪ್ಪಲ್ ಹಾಕೊಂಡೇ ಹೋಗೋದಾ? ಬರ್ರೋ ಬೇಗ.
ಅದೇ ಅವರು ಶ್ರೀರಾಮ್.
ಗೈಸ್, ಹೋಮ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಮನೆಗೆ ಹೋಗ್ತಿದ್ದೀವಿ. ಇವಳನ್ನ ನಾನು ಇಂಟ್ರಡ್ಯೂಸ್ ಮಾಡಿಸ್ಕೊಟ್ಟಿಲ್ಲ ಅಲ್ಲ, ಹಾಯ್ ಹೇಳು ನನ್ನ ಯೂಟ್ಯೂಬ್ ಚಾನಲ್ಗೆ. ಇದು ಅರ್ಪಿತಾ ಅಂತ, ಅಮೃತನ ತಂಗಿ, ನನ್ನ ಅತ್ತೆ ಎರಡನೇ ಮಗಳು. ಎಸ್, ಇವಾಗ ಹೋಮ ಎಲ್ಲ ಮುಗೀತು, ಮನೆಗೆ ಹೋಗಿ. ಪಿಂಕಿ, ಇವಳು ಪಿಂಕಿ, ನಮ್ಮ ಅತ್ತೆ ಮೂರನೇ ಮಗಳು.
ಓಡೋಗ್ತಿದ್ರು video ಮಾಡ್ತಿದ್ದೆ ಅಂತ ಅವಳಿಗೆ ಗೊತ್ತಾಗ್ತಿದೆ ಅವಳು ಅದಕ್ಕೆ.
Pinky, hi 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 ಏನು ಹಾಯ್. ನಡಿ ಸಾಕು, ಬಾ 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 ನಡಿ, ಓಡೋಗ್ತಾಳೆ.
ಬರೇ ಬರೇ.
ಸೊ ಆಗ ನಮ್ಮ ಅತ್ತೆ ಎಲ್ಲ ಬರೋಷ್ಟ್ರಲ್ಲಿ ನಾವೇ ಮನೆಗೆ ಹೋಗಿ ಏನಾದ್ರು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡೋಣ ಅಂತ ಅನ್ಕೋತಿದ್ದೀವಿ. ನೋಡೋಣ ಬನ್ನಿ ಏನು ಮಾಡ್ತೀವಂತ.
ನಾನು ಅನ್ಕೊಂತೀನಿ, ನಂಗೆ ನಿದ್ದೆ ಬರ್ತೈತೆ, ನಾನು ಹೋಗಿ ಮಲ್ಕೊಂತೀನಿ.
ಬೆಳಗ್ಗೆ ಎಷ್ಟು ಗಂಟೆಗೆ? ಎರಡು ಎರಡು ಗಂಟೆಯಿಂದ ಎಬ್ಸಕ್ಕೆ ಶುರು ಮಾಡಿರೋದು.
ನಾವು ಮಲಗಿದ್ದೆ ಒಂದೂವರೆಗೆ, ನನಗೆ ಒನ್ ಅವರು ನಿದ್ದೆ ಆಗಿಲ್ಲ.
ಹ್ಞೂ ಹಾಫ್ ಆನ್ ಅವರ್ ಕೂಡ
ಒದ್ದಾಡಿ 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 ಬರೀ ಕೆಲ್ಸದ ನೆನಪಾಗ್ತೈತೆ.
ಕನ್ಸಲ್ಲೂ ಕೆಲಸನೇ ಬರ್ತೈತೆ ಅವಳಿಗೆ. ಏನು ಮಾಡೋಣ, ವರ್ಕಾಲಿಕ್ ಆಗಬಾರ್ದು ಅದಕ್ಕೆ. ಸೊ ಬನ್ನಿ ಇವಾಗ ಬ್ರೇಕ್ಫಾಸ್ಟ್ ಏನು ಮಾಡ್ತೀವಿ ಮತ್ತು ಫುಲ್ ಡೇ ಹೇಗೆ ಸ್ಪೆಂಡ್ ಮಾಡ್ತೀವಿ ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ಆ್ಯಂಡ್ ಆಫ್ಟರ್ನೂನ್ ನಾವು ಮನೆಯಿಂದ ಆಫ್ಟರ್ನೂನ್ ಹೊರಡೋದು, ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೊರಟ್ಬಿಡೋಣ ನಾವು. ನೀರು ನಾನು ಸಂಗುನ ಹೋಗಿ ಮೀಟ್ ಮಾಡಿಕೊಂಡು ಆಚಾರ್ಯ ಕಾಲೇಜಲ್ಲಿ ನೋಡ್ಕೊಂಡು ಬರ್ತೀನಿ, ನೀನು ಸ್ವಲ್ಪ ಮನೇಲಿರು. ಸೊ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನಾನು vlog ಕಂಟಿನ್ಯೂ ಮಾಡ್ತೀನಿ. ಹಾಯ್, ಇವಾಗ ನಾವು ಮನೇಲಿ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡ್ವಿ.
ಹಾಯ್.
ಹಾಯ್ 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 ಅಕ್ಕ, ನಾನು ಪೇ ಮಾಡ್ತೀನಿ.
ನಂದು ಕ್ಯಾಶಿಯರ್ ಬಂದ್ಲು.
vlog ಮಾಡ್ತಿದ್ಯಾ? ಹೆಂಗ್ ರೊಟ್ಟಿ ತರ ಕಾಣ್ತೀನಿ.
ಓ, ಕಾಲೇಜ್ ವಿಸಿಟ್ ಮಾಡಿಸ್ತೀಯಾ? ಹೋಗ್ಬೋದಾ? ನಾವು ರೊಡ್ಡಿ ಥರ ಬಂದಿದೀವಿ. ಬ್ಯಾಗ್ ಎಲ್ಲ ಇಡೋಣ.
ಬ್ಯಾಗ್.
ಈ ಬ್ಯಾಗ್ ಆಡಿಯನ್ಸಿಗೂ ಹೇಳ್ಬಿಡು.
ನಾನು ಹೇಳಲ್ಲ, ನಾನು ಏನು ಹೇಳಲ್ಲ.
ಗೈಸ್, ಇವಳು ಈ ಆಚಾರ್ಯ ಕಾಲೇಜಲ್ಲಿ ಓದ್ತಾ ಇದ್ದಾಳೆ. ಸೊ ಕಾಲೇಜ್ ತೋರ್ಸಕ್ಕೆ ಕರ್ಕೊಂಡು ಹೋಗ್ತಿದ್ದಾಳೆ. ಕಾಲೇಜ್ ನೋಡಕ್ಕಂತ ಬಂದಿದ್ದೀವಿ ಗೈಸ್.
ತೆಗಿಲ್ಲ.
ಫುಲ್ ವಿಡಿಯೋ ಮಾಡೋಕ್ಕಾಗ್ತಿಲ್ಲ, ಇವಳು ವಿಡಿಯೋ ಮಾಡೋಕೆ ಬಿಡ್ತಿಲ್ಲ ನನಗೆ.
ಅದು ಪಾಸ್ ಮಾಡಿ ನನ್ಗೆ.
ಸೊ ಈ ಗೂಗ್ಲಿ ಸ್ಪಾಟ್ ಅಂತ ತೋರಿಸ್ತೀನಿ. ಇಲ್ಲೇ ಗೂಗ್ಲಿ ಮೂವಿ ಶೂಟಿಂಗ್ ಆಗಿದಂತೆ.
ಒಂದು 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 ಸಾಂಗ್ ಶೂಟಿಂಗ್ ಆಗಿದ್ದು ಇಲ್ಲಿ ಗೂಗಲ್.
ತುಂಬ ಮೂವಿ ಶೂಟಿಂಗ್ ಆಗಿದ್ದಾವೆ. ಹ್ಞೂ ಮತ್ತೆ ಅವರೊಬ್ಬರಲ್ಲಿ ನಿಂತ್ಕೋತಾರಲ್ವ, ಅವಳು ನಡ್ಕೊಂಡು ಬರ್ತಾಳೆ, ಸಮಥಿಂಗ್ ಏನೋ ಆಗುತ್ತೆ,
ಅಲ್ಲಿ ಕೆಳಗೆ ಬಿದ್ದೋಗ್ತಾಳಲ್ಲ, ಅಲ್ಲಿ ಆ ಕಡೆ ಅದು.
ಕೆಳಗೆ ಬಿದ್ದೋಗ್ತಾಳೆ.
ಯಾರು? ಅಯ್ಯ, ಅವಳು ಆಕ್ಸಿಡೆಂಟ್ ಆಗಿ ಬಿದ್ದೋಗಳಲ್ವಾ?
ಯಾರು?
ಯಾರು ಹೇಳಿ? ಅವಳೇ ಆಕ್ಸಿಡೆಂಟ್ ಆಗುತ್ತೆ.
ಗೈಸ್, ಕಾಲೇಜ್ ನೋಡ್ತಿದ್ರೆ ಇನ್ನೊಂದ್ಸಲ ಏನಾದರೂ ಓದಬೇಕು ಅನಿಸ್ತಿದೆ. ಚೆನ್ನಾಗಿದೆ ಅಟ್ಮಾಸ್ಫಿಯರ್.
ಗೂಗ್ಲಿ ಮೂವಿ ಅದೇನಾ? ಹಾ, ಇದು ಗೂಗ್ಲಿ ಮೂವಿ.
ಪ್ರಮೋಟ್ ಮಾಡಿ.
ಈ ಕಡೆ ನಿಂತ್ಕೊ, ನಾನು ಅಲ್ಲಿ ಹೋಗ್ತೇನೆ, ಕಾಣಿಸುತ್ತೆ.
ಎಸ್, ಅವಳು ಬೆಂಗಳೂರು ಬಂದಾಗಿಂದ ಹೇಳ್ತಿದ್ಲು, ಆಚಾರ್ಯ ಕಾಲೇಜ್ ತೋರಿಸ್ತೀನಿ ಬಾ, ನನ್ನ ಕ್ಯಾಂಪಸ್ ತೋರಿಸ್ತೀನಿ ಬಾ ಅಂತ. Finally the day is here. ಇಬ್ಬರು ಬಂದಿದ್ದೀವಿ. ಇವಳು ಇಲ್ಲೇ ಬಿದ್ದು ಸಾಯ್ತಿದ್ಲು, ಆದರೂ ಒಂದಿನ ನೋಡಿಲ್ಲ. ಅಲ್ಲಿ ಗೂಗ್ಲಿ ಮೂವಿ ಶೂಟ್ ಆಗಿರೋ ತೋರ್ಸೋಕೆ ಹೋಗಿದ್ದಾಳೆ ನೋಡಿ.
ನಮಗೆ ಇಂಟ್ರೆಸ್ಟ್.
ಕಾಣಿಸ್ತಿಲ್ಲ ಕಣೆ ನೀನು. ಹಾಂ, ಕಾಣಿಸ್ತಾಳೆ.
ನನ್ನ ಫೋನಲ್ಲಿ ಮಾಡ್ತೀರಾ?
ಹಾಂ, ಕಾಣಿಸ್ತೀಯ.
ಕಾಣಿಸ್ತೀರಾ?
Hi.
You don't worry. Hi hi.
ಅದೇ ಸ್ಪಾಟ್.
ಏನು, ನಾನು ಹೋಗ್ತೀನಪ್ಪ, ನನ್ನ ಬ್ಯಾಗ್ ಇಟ್ಬಿಡು.
ಸೊ ವ್ಯೂ ನೋಡಿ, ಸಕ್ಕತ್ತಾಗಿದೆ. ಮತ್ತೆ ರಥವರ ಮೂವಿ ಶೂಟಿಂಗ್ ಕೂಡ ಇದೇ ಸ್ಪಾಟಲ್ಲಿ ಆಗಿರೋದು, ಇದೇ ಸ್ಪಾಟ್. ಈ ಫುಲ್ ಕ್ಯಾಂಪಸ್ ಟೂರ್ ನಾನು ಮಾಡಬೇಕು ಅಂದರೆ ಬೆಳಗ್ಗೆ ಆರು ಗಂಟೆಗೆ ಬಂದು ಮಾಡ್ಬೇಕು ಮಾಡಬೇಕು. ಇವಾಗಂತೂ ಎಲ್ಲನೂ ಕಂಪ್ಲೀಟಾಗಿ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲ್ಲ. ಸ್ವಲ್ಪ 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 ತೋರಿಸ್ತೀನಿ ಗೈಸ್.
ಈ ಥರ ಬಂತು.
ಹಾಂ, ಫೀಲ್ ಮಾಡ್ಕೋತಾರೆ.
ಇಲ್ಲಪ್ಪ, ಅವಳು ಇರ್ಲಿಲ್ಲ ಅಷ್ಟೇ. ಇಲ್ಲಿರ್ಲಿಲ್ಲ, ಜಸ್ಟ್ ಇಷ್ಟ ಮೇಲ್ಗಡೆಯಿಂದ ವ್ಯೂ.
ಮತ್ತು ಇದೊಂದು ಮೂವಿ ಇದೆ ಗೊತ್ತಾ, ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಇರ್ತಾರೆ ಎಲ್ಲರೂ.
ಯಾವುದು? I don't.
ಅವ್ನು ಲವ್ ಮಾಡ್ತಾನೆ, ಆಮೇಲೆ ಫುಲ್ ಫ್ರೆಂಡ್ಸ್ನೆಲ್ಲ ಬಿಟ್ಟು ಫುಲ್ ಲವ್ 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 ಅಂತಿರ್ತಾನೆ.
Oh, run and tell me run.
ಅದು ಈ ಮೂ ಇಲ್ಲೇ ಇದೇ ಸ್ಪಾಟ್.
ಹೌದಾ?
ಹ್ಞೂ
ತುಂಬ ಆಗಿದೆ, ನಂಗೆ ಗೊತ್ತಿಲ್ಲ. ನಿಲ್ಲಿ ಕಾಲೇಜು ನನಗೆ ಗೊತ್ತಿಲ್ಲ.
ಪಾಪ ಅವಳು ಆ ಮೂವಿ ಶೂಟ್ ಆಗೋಗಿರ್ಲಿಲ್ಲ ಅಲ್ಲ.
ಎಷ್ಟೊಂದಾಗಿದೆ ಗೊತ್ತಾ? ಅಲ್ಲ, ಎಷ್ಟೊಂದು ಮೂವಿ ಇದೆ, ಯಾವ್ದು ನೆನ್ಪು ಮಾಡ್ಕೊಳ್ಳೋದಿಲ್ಲಿ?
ಮೋಸ್ಟ್ಲಿ ಕರ್ಣ ಕೂಡ ಇಲ್ಲೇ ಆಗ್ತಿರೋದು ಅನ್ಸುತ್ತೆ.
ಹ್ಮ್ ಸೈನ್ಸ್ ಸೈನ್ಸ್ ಅಲ್ಲಿ ನೋಡಿ, ಅದೊಂದು ಸ್ಟೇಡಿಯಂ ಅಲ್ಲಿ.
ಹಿಂಗೆ ಇದೆ ಸ್ವಲ್ಪ ನೋಡೋಕ್ಕೆ. ಹ್ಞೂ ವಾವ್, ಸ್ಟೇಡಿಯಂ ನೋಡಿ ಗೈಸ್.
ಏನಾಯ್ತು? ಆಚಾರ್ಯ ಹಬ್ಬ ಎಲ್ಲ ಆಗೋದು ಅಲ್ಲೇ.
ಬಟ್ ಒಳ್ಳೆ ಜಾಲಿ ಮಾಡ್ತೀರಲ್ಲ ನೀವು.
ಬಟ್ ಸ್ಟೇಡಿಯಂಗೆಲ್ಲ ಅಲವಿಲ್ಲ ಅಲ್ಲ?
ಲುಕ್ಕು. ಹಾಂ.
ಹಾಂ, ಆಫೀಸ್ ಲುಕ್ ಕೊಡುತ್ತೆ ಸ್ವಲ್ಪ.
ಹ್ಞೂ, ಯಾಕಂದರೆ ಈ ಡಿಪಾರ್ಟ್ಮೆಂಟ್ ಬಂದ್ಬಿಟ್ಟು ಇದ್ರದ್ದು.
ಇಂಜಿನಿಯರಿಂಗಾ?
ಇಂಜಿನಿಯರಿಂಗ್.
ಗಾಯ್ಸ್, ಇಲ್ಲೊಂದು ಸ್ವಲ್ಪ ಫೋಟೋಸ್ ತಗೋತೀವಿ ಈಗ. ನನ್ನ ಮೊಬೈಲ್ ಯಾಕೋ ಹ್ಯಾಂಗ್ ಆಗ್ತೈತೆ.
ಮೊನ್ನೆ
ಗಾಯ್ಸ್, ಅಲ್ಲಿ ನೋಡಿ ಫುಲ್ಲು ನವಿಲುಗಳು. ನಾವಿನ್ನೂ ಅರ್ಧ ಕ್ಯಾಂಪಸ್ ಕೂಡ ನೋಡಿಲ್ಲ.
ಅದನ್ನು ಹಾಕಬೇಡ.
ಆಯ್ತು ತಿರುಗಿ. ಸೊ ಏನಾದರೂ ತಿನ್ನೋಣ ಅಂತ ಬಂದಿದ್ದೀವಿ, ತಿನ್ನೋಣಲ್ಲ ಕುಡಿಯೋಣ ಅಂತ. ಸೊ
ಫೋಟೋಸ್ ನೋಡ್ತೀರಾ?
ನೋಡ. ಹ್ಞೂ ಗಾಯ್ಸ್, ನಮ್ಮ R C B R C B guys, mango milk shake ಕುಡಿತಿದ್ದೀವಿ. ಸಂಗೀತನ ಪೇಜಿಗೆ ಬಂದಿದ್ದೀವಿ. ಇವಾಗ ಅವಳನ್ನ ಬ್ಯಾಕ್ ಪ್ಯಾಕ್ ಮಾಡಿಸ್ಕೊಂಡು ಸೀದಾ ರೂಮಿಗೆ ಕರ್ಕೊಂಡು ಹೋಗ್ತಿರ್ತೀವಿ. ಅದು ಅವಳ P G P G dining. ಇವಳನ್ನ ಎತ್ತಾಕೊಂಡು ಮನೆಗೆ ಹೋಗ್ತಿದ್ದೀನಿ. ಎಸ್, ಫುಲ್ ಸುಸ್ತಾಗ್ಬಿಟ್ಟಿದೆ. vlog ಮಾಡೋಕ್ಕೆ ಕೂಡ ನನಗೆ ಶಕ್ತಿ ಇಲ್ಲ ಇವಾಗ.
ಬಿಸಿಲು.
ಬಿಸಿಲು ಇಲ್ಲ, ಹೆಂಗ್ ಗೊತ್ತಾ, ಆ ಕಡೆ ಸೈಡಿಂದ ಮಳೆ ಬರ್ತಿದೆ, ಈ ಕಡೆ ಸೈಡಿಂದ ಬಿಸಿಲು. ಸೊ ಇವಾಗ ಹೋಗ್ತಿದ್ದೀವಿ ಕ್ಯಾಬ್ ಮಾಡಿಕೊಂಡು. Then ಮನೆಗೆ ಹೋಗಿ ಅಡುಗೆ ಮಾಡಬೇಕು. ಚಿಕನ್ ಚಿಕನ್ ಇವಳಿಗೆ ಚಿಕನ್ ಬೇಕಂತೆ. ನೋಡಿ, ಒಂದಿನ ನಾವು ಮನೆ ಬಿಟ್ಟು ಒಂದಿನ ಬಂದ್ವಿ ಅಂದರೆ ಇಷ್ಟು ಮೆಸ್ಸಿ ಮೆಸ್ಸಿ ಇರುತ್ತೆ. ಸೊ ಇವಾಗ ಅಡುಗೆ ಮಾಡೋಕ್ಕೆ ಅಂತ ಹೇಳಿ ಚಿಕನ್ ತೊಗೊಂಡು ಬಂದಿದ್ವಿ. ಸೊ ಅದಕ್ಕೇ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮತ್ತು ಇನ್ನೂ ಸ್ವಲ್ಪ ಐಟಮ್ಸ್ ಎಲ್ಲನೂ ಇನ್ಸ್ಟಾಮಾರ್ಟಲ್ಲಿ ಆರ್ಡ್ರ್ ಮಾಡ್ಕೊಂಡ್ವಿ. ಮತ್ತು ಅಮೃತ ಚಿಕನ್ ತಿನ್ನೋಂಗಿಲ್ಲ, ವೆಜಿಟೇರಿಯನ್ ಆಗಿದ್ದಾಳೆ <laughs> ಅವರು ಅಂಗಡಿಲಿ ಹೋಮ ಮಾಡಿದ್ದಕ್ಕೆ. ಸೊ ಹಾಗಾಗಿ ಅವಳಿಗೋಸ್ಕರ ಪನ್ನೀರ್ ತೊಗೊಂಡಿದ್ದೀವಿ. ಇವಾಗ ನನ್ನ ವ್ಲಾಗಲ್ಲಿ ಒಂದು ಕುಕ್ಕಿಂಗ್ ರೆಸಿಪಿ ಕೂಡ ಬರುತ್ತೆ.
ವಾ, ಹಾಲು
ಸಣ್ಣ ಕಿಡು
ನಾನು ಅಷ್ಟು ಬೇಗ ತಂದು ಅಷ್ಟು ಕಿತ್ತಾಡ್ಕೊಂಡು ತಂದ್ರೆ ನಮ್ಮ ಅಕ್ಕ ಹಾಲು ಉಕ್ಕಿಸ್ಬಿಟ್ಲು. vlog ಮಾಡಿದ್ದೀನಿ, vlog ಮಾಡಿ.
ಹಾಲು ಕೊಯ್ತು. ನಾನು vlog ಮಾಡೋ ಬರ್ದಲ್ಲ ಹಾಲು ಕೊಯ್ತು. ಎಸ್ ಗಾಯ್ಸ್, ಇವಳು ನೋಡಿ ಬಂದು ಇಲ್ಲಿ ಇಟ್ಕೊಂಡು ಓದ್ಕೊಂಡು ಕೂತವಳೆ. ಎಕ್ಸಾಮ್ಸ್ ಅಂತೆ ಇವಳಿಗೆ. ಹಾಂ, ಹೋಯ್ತು ಮ್ಯಾಕ್ ಬುಕ್ ಹೋಯ್ತು, ನಾನಲ್ಲ.
ಇಲ್ಲ, ಏನಾಗಿಲ್ಲ.
ಸೊ ಓದ್ತಾಳೆ.
ತಗೋ, ಏನೋ ಆಗೈತೆ. ನಾವು ಜಾರ್ಕೊಂಡ್ ಜಾರ್ಕೊಂಡ್ ಬೀಳ್ತಿದೆ.
ಇವಳು ಸಿಕ್ ಸಿಕ್ಕವ್ರ ಹತ್ರ ಜಗಳ ಮಾಡಕ್ ಹೋಗ್ತಾಳೆ.
ಜಗಳ ಅಲ್ಲ ಅದು.
ಸೊ ಇವಾಗ ಇದು ಮೇ
ಈಗ ತೋರ್ಸು ನೀಟಾಗಿ, ಬೀಳದ ತೋರಿಸ್ಬೇಕಾ?
ಪರವಾಗಿಲ್ಲ ಬಿಡು. M B A student, sincere ಆಗಿ ಓದ್ತಿದ್ದಾಳೆ.
ಏರ್ಪೋರ್ಟ್ಸ್ ಹಾಕೊಂಡು.
ಹ್ಞೂ, ಸಾಂಗ್ ಕೇಳ್ಕೊಂಡು ಓದ್ತಿದ್ದಾಳೆ.
ಅದೇ ಶಾಕಿಂಗ್ ನ್ಯೂಸ್.
ಮಲ್ಟಿ ಟಾಸ್ಕಿಂಗ್, ಸಾಂಗ್ ಹಾಕೊಂಡು ಓದೋದು.
ನಾನು ಪಾಯಿಂಟ್ಸ್ ಮಾಡ್ತೀನಿ, ಓದ್ತಾ ಇಲ್ಲ.
ನೀನು ಯಾವ ಥರ ಓದ್ತೀಯಾ?
ನನ್ನ ದಾಡಿ
ನಾನು ಮಲ್ಕೊಂಡು ಓದ್ತೀನಿ.
ಮಲ್ಕೊಂಡು ಅಂತೆ. ಸೊ ಇಷ್ಟು ಮೆಸ್ಸಿ ಇದೆ, ಎಲ್ಲ ಕ್ಲೀನ್ ಮಾಡಿ ಇವಾಗ ಫಸ್ಟ್ ಟೀ ಇಲ್ದೇನೆ, ನಮ್ಮ ಟೀ ಇಲ್ದೇನೆ ನನಗಂತೂ ಏನು ಸ್ಟಾರ್ಟ್ ಮಾಡೋಕ್ಕಾಗಲ್ಲ.
ಇವನ್ ಗಬ್ ಗಬ್ ಇಟ್ಕೊಂಡಿದ್ದಾಳೆ, ಕ್ಲೀನಾಗಿ ಇಟ್ಕೊಳ್ಳೋ ಗೊತ್ತಿಲ್ಲ. ಅಕ್ಕ, ಒಂದ್ ಪ್ಲೇಟ್ ಪ್ಲೀಸ್. ಕೊಡ್ತೀರಾ?
ಸೊ ಹಾಗಾಗಿ ಫಸ್ಟ್ ಟೀ ಮಾಡ್ಕೊಂಡು ಕುಡ್ಬಿಡೋಣ ಅಂತೇಳಿ ಟೀ ಮಾಡ್ತಿದ್ದೀನಿ. ಟೀ ಮಾಡಿಕೊಂಡು ಚೆನ್ನಾಗಿ ಟೀ ಕುಡಿದು ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡ್ತೀವಿ.
ಯೇ.
ಬೌಲು ಸ್ಪೂನು ಬೇರೆ ಬೇಕಾ ತಿನ್ನೋಕ್ಕೆ? ಕೈಯಲ್ಲೇ ತಿನ್ಬೋದು, ತಿನ್ನು.
ಪ್ಲೇಟ್ ಕೊಡ್, ನಾನು ಬರಿತಿದ್ದೀನಿ.
ಆಯಿತು, ಟೀ ಕುಡ್ಕೊಂಡು ಮಿಕ್ಸರ್ ತಿನ್ಕೊಂಡು. ನಂಗೆ ಸೀರಿಯಸ್ಲಿ vlog ನಮ್ಮ ಮನೆ ನೋಡಿದ್ರೆ ನಂಗೆ vlog ಮಾಡೋಕ್ಕೆ ಮನಸ್ಸೇ ಬರ್ತಿಲ್ಲ.
ನಿಜ ಚೆನ್ನಾಗಿಲ್ಲ ಅದು. ಅದೇನೋ ಎಸ್ ಅಂತು.
ಆ ಫೋನ್ ಎಸ್ ಅಂತೂ. ಹ್ಞೂ,
ನನ್ನ ಫೋನ್ ಎಸ್ ಅಂತು.
ಚಿಕನ್ ವಾಶ್ ಮಾಡಿಟ್ಲು ಇವಾಗ. ಓದೋದು ಬಿಟ್ಟು ಚಿಕನ್ ವಾಶ್ ಮಾಡಿದ್ಲು ಇವಾಗ. ಫಸ್ಟ್ ಮತ್ತು ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನಾನು ಸಿಂಪಲಾಗಿ ಹೆಂಗೆ ಮಾಡ್ತೀನಿ ಅಂತ ಹೇಳಿ ಈ ಒಂದು ವ್ಲಾಗಲ್ಲಿ ತೋರಿಸ್ಕೊಡ್ತೀನಿ. ಫುಲ್ ವಿಡಿಯೋನ ನೋಡಿ. ಮೊದಲನೇದಾಗಿ ಇಲ್ಲಿ ಚಿಕನ್ನ ಮ್ಯಾರಿನೇಟ್ ಮಾಡ್ಕೊತಾ ಇದ್ದೀನಿ. ಮ್ಯಾರಿನೇಟ್ ಮಾಡ್ಕೊಳ್ಳೋಕ್ಕೆ ವಾಶ್ ಮಾಡಿ ಇಟ್ಕೊಂಡಂಥ ಚಿಕನ್, ಮೊಸರು, ಆಮೇಲೆ ಸ್ವಲ್ಪ ಬಿರಿಯಾನಿ ಪೌಡರ್ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸ್ವಲ್ಪ ನಿಂಬೆಹಣ್ಣನ್ನ ಹಿಂಡ್ಕೊಂಡು ಸೈಡಲ್ಲಿ ತೆಗೆದಿಟ್ಕೋಬೇಕು. Then ಅದಾದಮೇಲೆ ಮತ್ತು ಮಿಕ್ಸಿ ಹಾಕೊಳ್ಳೋಕ್ಕೆ ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಹಾಕೋಬೇಕು. ನಿಮಗೆ ಸ್ಪೈಸಸ್ ಬೇಕು ಅಂದರೆ ಸ್ಪೈಸಸ್ ಹಾಕೋಬೋದು, ಬಟ್ ನಾನು ಸ್ಪೈಸಸ್ ಮಿಕ್ಸಿ ಮಾಡ್ಕೊಳ್ಳಲ್ಲ, ಗರಂ ಮಸಾಲೆ ಹಾಕ್ಬಿಡ್ತೀನಿ. ಅದಾದಮೇಲೆ ಈ ಕಡೆ ಕಬಾಬ್ಗೆ ಕೂಡ ಮ್ಯಾರಿನೇಟ್ ಮಾಡಿ ಇಟ್ಕೊಳ್ತಾ ಇದ್ವಿ. ನಾನು ಆ್ಯಕ್ಚುಲಿ ಚಿಕನ್ ಚಾಪ್ಸ್ ಮಾಡೋಣ ಅಂದ್ಕೊಂಡೆ, ಬಟ್ ಚಿಕನ್ ಚಾಪ್ಸ್ ಬೇಡ, ಬಿರಿಯಾನಿಗೆ ಕಬಾಬ್ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಹೇಳಿ ಬಿರಿಯಾನಿ ಮತ್ತು ಕಬಾಬ್ ಮಾಡ್ಕೊಂಡ್ವಿ. ಸೊ ಓಕೆ, ನಾನು ಇವಾಗ ಬಿರಿಯಾನಿಗೆ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಾಯಿತು. ಸೊ ಈಗ ಕಬಾಬಿಗೆ ಮ್ಯಾರಿನೇಟ್ ಮಾಡಿ ಇಟ್ಕೊಳ್ತಾ ಇದ್ವಿ. Then ಅದಾದಮೇಲೆ ಮಿಕ್ಸಿ ಹಾಕ್ಕೊಂಡಾದಮೇಲೆ ಕುಕ್ಕರಲ್ಲಿ ಎಣ್ಣೆ ಹಾಕ್ಕೊಂಡು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. Then ನಿಮಗೆ ಮೆಣಸಿನ್ಕಾಯಿ ಬೇಕು ಅಂದರೆ ಮೆಣಸಿನ್ಕಾಯಿನ ಕೂಡ, ತುಂಬ ಖಾರ ತಿಂತೀರಾ ಅಂದರೆ ಮೆಣಸಿನ್ಕಾಯಿನೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. Then ಅದಾದ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಫ್ರೈ ಮಾಡಿ. ಆ್ಯಕ್ಚುಲಿ ನಾನು ಮಿಕ್ಸಿ ಹಾಕುವಾಗ ಬಿಸಿ ಮಾಡಿರಲ್ಲ ಏನನ್ನು, ಹಾಗೇ ಮಿಕ್ಸಿಗೆ ಹಾಕ್ಕೊಂಡಿರ್ತೀನಿ. ಸೊ ನಾನು ಅಡುಗೆ ಮಾಡಬೇಕಾದ್ರೆ ನೀಟಾಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬೇಯಿಸ್ಕೋತೀನಿ. ಹಸಿ ವಾಸನೆ ಹೋದ್ಮೇಲೆ ಅದಕ್ಕೆ ಚಿಕನ್ ಹಾಕಿ ಚಿಕನ್ನ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಚಿಕನ್ ಕುದ್ಮೇಲೆ ಅದಕ್ಕೆ ಆಮೇಲೆ ಅಕ್ಕಿ ಹಾಕಿ then masala items, ಸ್ವಲ್ಪ ಮಸಾಲ ಐಟಮ್ಸ್ ಯೂಸ್ ಮಾಡ್ಕೊಳ್ತೀನಿ. ಮಸಾಲ ಐಟಮ್ಸ್ ಯೂಸ್ ಮಾಡಿ ಮೂರು ವಿಷಿಲ್ನ ಕೂಗಿಸ್ಕೊಂಡ್ರೆ ಬಿರಿಯಾನಿ ರೆಡಿ.
ಇಲ್ಲಿ ಬಿರಿಯಾನಿ ರೆಡಿ ಆಗಿದೆ. ಆ್ಯಂಡ್ ಎಕ್ಸೈಟ್ಮೆಂಟ್. ಇಲ್ಲಿ ಕಬಾಬ್ ರೆಡಿ ಆಗಿದೆ.
ಅಲ್ಲಿ ವೆಜ್
ಪಾಪ ಇಲ್ಲೊಂದು ಹುಡುಗಿ ನೋಡಿ ವೆಜಿಟೇರಿಯನ್ ಆಗ್ಬಿಟ್ಟಿದ್ದಾಳೆ.
ವೆಜ್
ಸೊ ಅವಳಿಗೋಸ್ಕರ ವೈಟ್ ರೈಸ್ ಮತ್ತೆ ಪನ್ನೀರ್ ಗ್ರೇವಿ. ಅವಳೇನು ಹಾಗೆ ಸೊಪ್ಪು ತಿನ್ನಿಸ್ತಿಲ್ಲ, ಪನ್ನೀರ್ ಗ್ರೇವಿ ಮತ್ತೆ ಪನ್ನೀರ್ ರೋಸ್ಟ್ ಸ್ಪೆಷಲ್ ಆಗಿ ಮಾಡಿಕೊಟ್ಟಿದ್ದೀವಿ ಅವಳಿಗೆ ಕೂಡ.
ನಾನು ಮಾಡ್ಕೊಟ್ಟಿದ್ದೀನಿ ಅದನ್ನು, ನಾನು ಮಾಡಿದ್ದೀನಿ.
ಸೊ ನಾನು ಇವತ್ತಿಗೆ ಇವತ್ತಿನ vlog ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾ ಯಾರೆಲ್ಲ ನನ್ನ ಚಾನಲ್ನ subscribe ಮಾಡ್ಕೊಂಡಿಲ್ಲ ಎಲ್ಲರೂ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ.
ಸೂಪರ್.
ಎಂಡ್ವರೆಗೂ ನನ್ನ ವೀಡಿಯೋನ ನೋಡಿದವರಿಗೆ ಎಲ್ರಿಗೂ thank you, thank you so much. Next video ಜೊತೆ ಬರ್ತೀನಿ.
ಆ ವಿಡಿಯೋ ನೋಡಿದರೆ ಅಳ್ತಾಳೆ ಅವಳು.
ಬಾಯ್.